ಎಲ್ರಿಗೂ ನಮಸ್ಕಾರ. ಈ ಟಿ ಇ ಟಿ ಎಕ್ಸಾಮಲ್ಲಿ ಯೂಶಲಿ ಸೈಕಾಲಜಿ ಪತ್ರಿಕೆಯಲ್ಲಿ ಅಂಕಗಳನ್ನು ಗಳಿಸೋರ್ಗಿಂತ ಈ ಕಳ್ಕೊಳ್ಳೋ ಅಭ್ಯರ್ಥಿಗಳೇ ಜಾಸ್ತಿ. ಸೊ ರೀಸನ್ ಏನಪ್ಪ ಅಂದರೆ, ಸೈಕಾಲಜಿ ಪತ್ರಿಕೆಯಲ್ಲಿ ಸೊ ಡೈರೆಕ್ಟ್ ಕ್ವಶನ್ಸ್ ಕೇಳೋದು ತುಂಬ ಕಡಿಮೆ ಇರುತ್ತೆ. ಸೊ ಔಟ್ ಆಫ್ ತರ್ಟಿ ಕ್ವಶನ್ಸಲ್ಲಿ ತ್ರೀ ಟು ಫೋರ್ ಕ್ವಶನ್ಸ್ ಅಷ್ಟೇ ಕೇಳ್ಬೋದು. ಸೊ ಅದನ್ನು ಬಿಟ್ಟರೆ ಇನ್ನು ಉಳಿದಂಥ ಎಲ್ಲ ಕ್ವಶನ್ಸ್ ಕೂಡ ಅಪ್ಲೈಡ್ ಲೆವೆಲ್ ಬೇಸ್ ಆಗಿರುತ್ತೆ. ಈ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಅಂದಾಕ್ಷಣ ಯಾರು ಕೂಡ ಇಲ್ಲಿ ಭಯ ಪಡೋ ಅಗತ್ಯ ಬೇಡ. ಸೊ ಅಕಾರ್ಡಿಂಗ್ ಟು ಮೀ ಬೇರೆ ಕ್ವಶನ್ಸ್ಗಿಂತ ಅಪ್ಲೈಡ್ ಲೆವೆಲ್ ಕ್ವಶನ್ಸೇ ತುಂಬ ಈಸಿ ಇರುತ್ತೆ. ಇದಕ್ಕೆಲ್ಲ ಸ್ವಲ್ಪ ತಲೆ ಕೆಡಿಸ್ಕೊಳ್ಬೇಕು. ಜೊತೆಗೆ ನೀವು ಎಷ್ಟು ಚೆನ್ನಾಗಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ಆ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ಗೆ ನೀವು ಆನ್ಸರ್ಸನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಆಗುತ್ತೆ. ಒಂದು ವೇಳೆ so if we fail to understand the questions belongs to psychology, so certainly we lose our marks in that paper. ಹಾಗಾಗಿ ನಮ್ಮ ಕಾಂಪ್ರೆನ್ಷನ್ ಪವರು ತುಂಬ ಸ್ವಲ್ಪ ಹೈ ಲೆವೆಲ್ ಇದ್ದರೆ ಮಾತ್ರ ಆ ಸೈಕಾಲಜಿಗೆ ಸಂಬಂಧಪಟ್ಟಂಥ ಕೆಲವೊಂದು ಕ್ವಶನ್ಸನ್ನು ನಾವು ಬಿಡಿಸ್ಲಿಕ್ಕೆ ಈಸಿ ಆಗುತ್ತೆ. ಸೊ ಈ ಸೈಕಾಲಜಿ ಪೇಪರ್ ಅಂತ ಬಂದಾಗ ಸೊ ವಿಶೇಷವಾಗಿ ತರ್ಟಿ ಮಾರ್ಕ್ಸ್ಗೆ ಇಪ್ಪತ್ತೈದರಿಂದ ಅಥವಾ ಇಪ್ಪತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಹೇಗೆ ಗಳಿಸ್ಕೊಳ್ಳೋದು ಅನ್ನೋಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ಒಂದಷ್ಟು ನನಗೆ ಗೊತ್ತಿರತಕ್ಕಂಥ ವಿಷಯಗಳಿದೆ, ಅದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನೋಡಿ, ಮೊದಲು ಈ ಸೈಕಾಲಜಿ ಪೇಪರ್ಗೆ ಒಂದು ಒಳ್ಳೆ ಥಿಯರಿ ಬುಕ್ಕನ್ನು ಇಟ್ಕೊಳ್ಬೇಕು. So that is the first work, along with previous year question papers and analysis ಬುಕ್ಕನ್ನು ಪರ್ಚೇಸ್ ಮಾಡಬೇಕು. ಯಾಕಂದರೆ ಕೆಲವೊಂದು ಕ್ವಶನ್ ಪೇಪರ್ಸಲ್ಲಿ ನಿಮಗೆ ಜಸ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾತ್ರ ಕೊಟ್ಟಿರ್ತಾರೆ. ಅಂದರೆ ಪ್ರತಿಯೊಂದು ಕ್ವಶನ್ಸ್ಗೂ ಅದಕ್ಕೆ ಸರಿಯಾದಂಥ ಉತ್ತರಕ್ಕೆ ಬೇಕಾದಂಥ ವಿವರಣೆಗಳು ಸಿಗುವಂಥ ಬುಕ್ಗಳು ತೀರಾ ಕಡಿಮೆ. ಹಾಗಾಗಿ ಅಂಥ ಬುಕ್ಗಳಲ್ಲಿ ಯಾವುದು ಬೆಸ್ಟ್ ಅಂತ ಅನ್ಸುತ್ತೋ ಅದನ್ನು ಚೂಸ್ ಮಾಡಿ ಪರ್ಚೇಸ್ ಮಾಡೋ ಪ್ರಯತ್ನ ಮಾಡಿ. ನಾನು ಹೇಳ್ತೀನಿ ನಿಮಗೆ, ಸೊ ನನಗೆ ಗೊತ್ತಿರೋ ಬುಕ್ ಯಾವುದಿದೆ, ಸೊ ಅದನ್ನು ನೀವು ಪರ್ಚೇಸ್ ಮಾಡಿದ್ರೆ probably seventy to eighty percent ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ ಅನ್ನೋ ನಂಬಿಕೆ ಇದೆ ನನಗೆ. ನೋಡಿ, ಇಲ್ಲಿ ಈ ಥಿಯರಿ ಅಂತ ಬಂದಾಗ ಡಾಕ್ಟರ್ ಎಚ್ ಸಿ ವಾಮದೇವಪ್ಪ ಸರ್ದೊಂದು ಬುಕ್ ಇದೆ. ಸೊ that is ಕಲಿಕಾ ಪ್ರಕ್ರಿಯೆಯ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ ಅಂತ. ಆಲ್ಮೋಸ್ಟ್ ಈ ವಾವ್ ವಾಮದೇವಪ್ಪ ಸರ್ ಬುಕ್ಕನ್ನ ಇಟ್ಕೊಂಡು ಈಗ ನಿಮಗೆಲ್ಲ ಮಾರ್ಕೆಟಲ್ಲಿ ಏನೆಲ್ಲ ಬುಕ್ಸ್ ಸಿಗುತ್ತೆ, ಕೆಲವೊಂದು ಅಕಾಡೆಮಿಕ್ಸ್ ಎಲ್ಲ ಮಾಡ್ತಕ್ಕಂಥ ಬುಕ್ಸ್ಗಳು, ಆ ಎಲ್ಲ ಬುಕ್ಸ್ಗೆ ಮೂಲ ಆಕರ ಗ್ರಂಥ ಯಾವುದಪ್ಪ ಅಂದರೆ ಈ ವಾಮದೇವಪ್ಪ ಸರ್ದು, that is ಕಲಿಕಾ ಪ್ರಕ್ರಿಯೆಯ ಮನೋವಿಜ್ಞಾನ ಮತ್ತೆ ಮೌಲ್ಯಮಾಪನ ಅಂತ. ಇದ್ರ ಜೊತೆಗೆ ನಾನು ಅವಾಗಲೇ ಹೇಳಿದಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇರ್ತಕ್ಕಂಥ, ಅದ್ರ ಜೊತೆಗೆ ಒಳ್ಳೆ ಎಕ್ಸ್ಪ್ಲೇನ್ ಇರ್ತಕ್ಕಂಥ ಬುಕ್ ಯಾವುದಪ್ಪ ಅಂದರೆ ಈ ಸ್ಪರ್ಧಾ ವಿಜೇತ ಅವ್ರದ್ದು, ಡಾಕ್ಟರ್ ಕೆ ಎಂ ಸುರೇಶ್ ಸರ್ದು ಅವ್ರದ್ದೊಂದು ಬುಕ್ ಇದೆ, ಶಿಶು ಮನೋವಿಜ್ಞಾನ ಮತ್ತು ಬಾಲ ವಿಕಾಸ ಅಂತ. ಸಾಧ್ಯ ಆದರೆ ಆ ಬುಕ್ಸನ್ನ ತರಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ ಅಂತ ಆ ಬುಕ್ ಹೆಸರು ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಸೊ ಈ ಬುಕ್ ನಿಮ್ಗೆ ಎಲ್ಲಾದರೂ ಅವೈಲೇಬಲ್ ಆದರೆ ಬೇಗ ತರಿಸ್ಕೊಳ್ಳಿ. ಈ ಪುಸ್ತಕದ ಸ್ಪೆಷಾಲಿಟಿ ಏನಪ್ಪಾ ಅಂದರೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು, ಎರಡೂ ಪತ್ರಿಕೆಗಳಿಗೂ ತುಂಬ ಯೂಸ್ ಆಗುತ್ತೆ. ಮೊದಲು ಸೈಕಾಲಜಿ ಪೇಪರ್ನಲ್ಲಿ ಈ ಮೂವತ್ತು ಪ್ರಶ್ನೆಗಳು ಏನಿರುತ್ತೆ, ತರ್ಟಿ ಕ್ವಶನ್ಸು, ಇವೆಲ್ಲ ಹೇಗೆ ಕ್ಲಾಸಿಫಿಕೇಶನ್ ಆಗುತ್ತೆ ಅಂತ ನಾವು ಫಸ್ಟ್ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ನೋಡಿ, ಈಗ ನಿಮಗೆ ಔಟ್ ಆಫ್ ತರ್ಟಿ ಕ್ವಶನ್ಸ್ ಹೇಗೆಲ್ಲ ಕ್ಲಾಸಿಫಿಕೇಶನ್ ಆಗುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ನೋಡಿ, ಫಸ್ಟ್ ಒನ್ ಇಲ್ಲಿ ಮಗುವಿನ ಬೆಳವಣಿಗೆ ಮತ್ತು ಕಲಿಕೆಗೆ ಸಂಬಂಧಪಟ್ಟ ಹಾಗೆ ಫಸ್ಟ್ ಫಿಫ್ಟೀನ್ ಕ್ವಶನ್ಸ್ ಇರುತ್ತೆ ಮೂವತ್ತು ಅಂಕಗಳಲ್ಲಿ, ಮಗುವಿನ ಬೆಳವಣಿಗೆ ಮತ್ತು ಕಲಿಕೆಗೆ ಸಂಬಂಧಪಟ್ಟ ಹಾಗೆ. ನೆಕ್ಸ್ಟ್ ಸಮನ್ವಯ ಶಿಕ್ಷಣ ಮತ್ತು ವಿಶೇಷ ಅಗತ್ಯತೆ ಮಕ್ಕಳನ್ನ ಅರ್ಥ ಮಾಡಿಕೊಳ್ಳುವುದು, concept of inclusive education and understanding children with special needs ಅಂತ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಐದು ಅಂಕಗಳಿರುತ್ತೆ. ಇನ್ ಕೊನೆಯದಾಗಿ ಕಲಿಕೆ ಮತ್ತು ಬೋಧನಾ ವಿಧಾನ, ಲರ್ನಿಂಗ್ ಅಂಡ್ ಪೆಡಾಗಜಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆಗಳು ಇರುತ್ತೆ. ನೋಡಿ, ಇನ್ನೊಂದು ಬಹಳ ಪ್ರಮುಖವಾಗಿ ಇಲ್ಲಿ ಈ ಕಲಿಕೆ ಮತ್ತು ಬೋಧನಾ ವಿಧಾನ ಅಂತಕ್ಕಂಥದ್ದು ನಿಮಗೆ not only ಬರೀ ಸೈಕಾಲಜಿಯಲ್ಲಿ ಮಾತ್ರ ಇರಲ್ಲ, ಈವನ್ ಟಿ ಇ ಟಿ ಎಕ್ಸಾಮನ್ನ ಯಾರೆಲ್ಲ ತಗೊಳ್ತೀರೋ ಪೇಪರ್ ಒನ್ ಮತ್ತೆ ಪೇಪರ್ ಟೂ ಅಲ್ಲಿ ಇರತಕ್ಕಂಥ ಎಲ್ಲ ಸಬ್ಜೆಕ್ಟ್ಸ್ಗೂ ಈ ಲರ್ನಿಂಗ್ ಅಂಡ್ ಪೆಡಾಗಜಿ ಇದ್ದೇ ಇರುತ್ತೆ. ಕಲಿಕೆ ಮತ್ತು ಬೋಧನಾ ವಿಧಾನ ಕನ್ನಡದಲ್ಲೂ ಇರುತ್ತೆ, ಇಂಗ್ಲೀಷ್ ಸಬ್ಜೆಕ್ಟಲ್ಲೂ ಇರುತ್ತೆ, ಸೈಕಾಲಜಿಯಲ್ಲೂ ಇರುತ್ತೆ, ಸೋಷಿಯಲ್ ಸೈನ್ಸಲ್ಲೂ ಇರುತ್ತೆ, ಹಾಗೆಯೇ ಮ್ಯಾಥ್ಸಲ್ಲೂ ಇರುತ್ತೆ. ಸೊ ಎಲ್ಲ ಸಬ್ಜೆಕ್ಟ್ಸಲ್ಲೂ ಇದು ಕಾಮನ್ ಆಗಿದ್ದೇ ಇರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೈಕಾಲಜಿಯಲ್ಲಿ ಹತ್ತು ಅಂಕಗಳಿರುತ್ತೆ. So fifteen plus five plus ten total thirty question ಆಗುತ್ತೆ. ನೋಡಿ, ಈ ಥರ ಮೂವತ್ತು ಅಂಕಗಳು ಬೈಫರ್ಕೇಟ್ ಆಗುತ್ತೆ. ನೀವು ಮೊದಲು ಈ ಪ್ಯಾಟರ್ನ್ ತಿಳ್ಕೊಳ್ಬೇಕು ಯಾವಾಗಲೂ, ಈವನ್ ಕನ್ನಡ ಆದರೂ ಅಷ್ಟೇ, ಇಂಗ್ಲೀಷ್ ಆದರೂ ಅಷ್ಟೇ. ನಾನು ಮುಂದಿನ ಪ್ರತಿಯೊಂದು ವಿಡಿಯೋಗಳಲ್ಲಿ ಮೂವತ್ತು ಅಂಕಗಳು ಬೇರೆ ಬೇರೆ ವಿಷಯಗಳಲ್ಲಿ ಹೇಗೆಲ್ಲ ಬೈಫರ್ಕೇಟ್ ಆಗುತ್ತೆ ಇವೆಲ್ಲವನ್ನ ನಿಮಗೆ ನೀಟಾಗಿ ಸ್ಟೆಪ್ ವೈಸ್ ಹೇಳೋ ಪ್ರಯತ್ನ ಮಾಡ್ತೀನಿ. ಹಾಗೇನೆ ನೋಡಿ, ಈ ಬುಕ್ಕಲ್ಲಿ ಅಂದ್ರೆ ಈ ಕೆ ಎಂ ಸುರೇಶ್ ಸರ್ ಬುಕ್ಕಲ್ಲಿ ಶಿಶು ಮನೋವಿಜ್ಞಾನ ಬೋಧನಾ ಕ್ರಮ ಅಂತ ಏನು ಹೇಳಿದೆ, ಇಲ್ಲಿ ಸಿಲೆಬಸ್ ವೈಸ್ ಇನ್ಫಾರ್ಮೇಶನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಪೇಪರ್ ಒನ್ಗೆ six years previous year question paper ಸಿಗುತ್ತೆ ನಿಮಗೆ ಆ ಒಂದು ಬುಕ್ಕಲ್ಲಿ. ಹಾಗೇನೆ ಪೇಪರ್ ಟೂಗೆ ಸೆವೆನ್ ಇಯರ್ ಕ್ವಶನ್ ಪೇಪರ್ಸು ಸಿಗುತ್ತೆ. ಜೊತೆಗೆ ವಿವರಣಾ ಮತ್ತು ಸರಿಯಾದ ಉತ್ತರಗಳನ್ನು ಕೂಡ ಅವರೇ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸಿ ಟಿ ಇ ಟಿ ಅಂದ್ರೆ ಈ ಸೆಂಟ್ರಲ್ ಎಕ್ಸಾಮ್ ಏನಿದೆ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ, ಆ ಎಕ್ಸಾಮಲ್ಲೂ ಸೈಕಾಲಜಿಗೆ ಸಂಬಂಧಪಟ್ಟಂತ ಕ್ವಶನ್ ಪೇಪರ್ಸ್ ಅನ್ನ ಅವರು ಕೊಟ್ಟಿದ್ದಾರೆ. ಜೊತೆಗೆ ನಿಮಗೆ ಅದಕ್ಕೆ ಆನ್ಸರ್ಸ್ ಕೂಡ ಸಿಗುತ್ತೆ. ನೋಡಿ, ಇಷ್ಟೆಲ್ಲ ವಿಶೇಷಗಳು ವಿಶೇಷತೆಗಳಿದೆ ಈ ಬುಕ್ಕಲ್ಲಿ. ಹಾಗಾಗಿ ಸೊ ಎಲ್ಲಾದ್ರೂ ನಿಮಗೆ ಸಿಕ್ಕಿದ್ರೆ ಇದನ್ನ ಬೇಗ ತರಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಆಮೇಲೆ ಈ ಸೈಕಾಲಜಿ ಪೇಪರ್ಗೆ ನೀವು ನೀಟಾಗಿ ಪ್ರಿಪೇರ್ ಆಗಬೇಕು ಅಂದ್ರೆ ಸೊ ಮೊದಲು ಯಾವಾಗಲೂ ಸಿಲೆಬಸ್ ಕಾಪಿಯನ್ನು ಇಟ್ಕೊಳ್ಬೇಕು. ಕೆಲವರೆಲ್ಲ ಏನು ಮಾಡ್ತಾರೆ, not only T E T exam, ನೀವು ಯಾವುದೇ ಎಕ್ಸಾಮ್ ಆಗಲಿ ಒಂದು ಸಬ್ಜೆಕ್ಟ್ ಬಗ್ಗೆ ನೀವು ಪರ್ಟಿಕ್ಯುಲರ್ ಆಗಿ ಅದನ್ನು ರೆಫರ್ ಮಾಡ್ತೀರಾ ಅಂದ್ರೆ ಮೊದಲು ನಾವು ಸಿಲೆಬಸ್ ಕಾಪಿಯನ್ನು ಇಟ್ಕೊಂಡು ರೆಫರ್ ಮಾಡಿ ಥಿಯರಿ ಬುಕ್ಸ್ನ ಓದ್ಕೊಳ್ಬೇಕು. ಅದಾದ ನಂತರದಲ್ಲಿ ಕ್ವಶನ್ ಪೇಪರ್ಸ್ ಮಾಡಿ ಮೊರೆ ಹೋಗಬೇಕು. ಇದು ಸಿಸ್ಟಮ್ಯಾಟಿಕ್ ರೀಡಿಂಗ್ ಅಂದ್ರೆ. ಕೆಲವರೆಲ್ಲ ಏನು ಮಾಡ್ತಾರೆ, ಸಿಲೆಬಸ್ ಇಟ್ಕೊಂಡು ಹಳೆ ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಮಾತ್ರ ಬಿಡಿಸ್ಕೊಡ್ತಾರೆ. ಅವ್ರಿಗೆ ಏನಾಗ್ಬಿಡುತ್ತೆ, ಯಾವುದೋ ಒಂದು ಕ್ವಶನ್ಗೆ ಉತ್ತರ ಕೊಟ್ಟಿರ್ತಾರೆ, ಸೊ ನಾಲ್ಕರಲ್ಲಿ ಒಂದು ಅಂತ. ಸೊ ಆ ಉತ್ತರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ವಿವರಣೆಯ ಬಗ್ಗೆ ಮಾಹಿತಿ ಇರಲ್ಲ. ಸೊ ಆಗ ಓದಿದ್ರೆ ಖಂಡಿತವಾಗ್ಲೂ ನಿಮಗೆ ಎಕ್ಸಾಮಲ್ಲಿ ಆನ್ಸರ್ಸ್ ಅನ್ನ ಬಿಡಿಸ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಇಲ್ಲಿ ಥಿಯರಿ ಅಂತ ಬಂದಾಗ ನಾವು ಆವಾಗಲೇ ಹೇಳಿದಾಗೆ S C Vamadeva sir book ಇದೆಯಲ್ಲ, ಅದನ್ನು ರೆಫರ್ ಮಾಡಿ ಅದಾದ ನಂತರದಲ್ಲಿ ಸೊ ಎಲ್ಲಾ ವರ್ಷಗಳ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನ ನೀಟಾಗಿ ಬಿಡಿಸ್ಕೊಳ್ಬೇಕು. And along with last year T E T exam, ಅಂದ್ರೆ ಈಗ ರೀಸೆಂಟ್ ಆಗಿ ಏನು ಎಕ್ಸಾಮ್ ನಡೆದಿತ್ತು ಆ ಒಂದು ಪೇಪರ್ ಇರ್ತಕ್ಕಂಥ ಸೈಕಾಲಜಿ ಪತ್ರಿಕೆಯನ್ನು ನೀವು ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಇಲ್ಲಿ ಬಿಡಿಸ್ಕೊಳ್ಳೋದು ಅಂದ್ರೆ ಏನು, ಸುಮ್ಮನೆ ಉರು ಹೊಡೆಯೋದಲ್ಲ, ಬೈ ಹಾರ್ಟ್ ಮಾಡೋದಲ್ಲ. ಪ್ರತಿ ಪ್ರಶ್ನೆಯನ್ನ ನೀಟಾಗಿ ಅರ್ಥ ಮಾಡಿಕೊಂಡು ಸೊ ಸರಿಯಾದಂಥ ಉತ್ತರವನ್ನು ಬಿಡಿಸ್ಕೊಳ್ಳೋದರ ಜೊತೆಗೆ ಆ ಉತ್ತರಗಳ ವಿವರಣೆಯನ್ನು ಕೂಡ ನೀವು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಸೊ ಈ ವೇ ನಿಮಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದೆಲ್ಲ ಆದ ನಂತರದಲ್ಲಿ ಬಹಳ ಪ್ರಮುಖವಾಗಿ ರಿವಿಷನ್ ಮೆಥಡ್, ಇದು ಬೆಸ್ಟ್ ಪಾರ್ಟ್ ಇದು ಪ್ರತಿಯೊಬ್ಬ ರೀಡರ್ಗೂ. ನೀವೆಷ್ಟೇ ಏನೇ ಓದ್ಕೊಂಡ್ರು ರಿವಿಷನ್ ಮಾಡಲಿಲ್ಲ ಅಂದ್ರೆ it will be waste. ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ನೀವು ಯಾವಾಗ ಕ್ವಶನ್ಸ್ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ವೋ ಅವಾಗ ಈ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಅಂತ ಬಂದಾಗ ನೀವು ಆನ್ಸರ್ಸ್ನೇ ಬಿಡಿಸೋಕ್ಕಾಗಲ್ಲ, ಆ ಥರದ ಒಂದು ಸಿಚುವೇಶನ್ಸ್ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ರಿವಿಷನ್ ಪ್ಯಾಟರ್ನ್ ಅನ್ನೋದು ಯಾವಾಗ ನೀವು ಸ್ಟಾರ್ಟ್ ಮಾಡಬೇಕು ಅಂದರೆ, ಇನ್ನೇನು ಫಿಫ್ಟೀನ್ ಡೇಸ್ ಕೂಡ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ ಅನ್ನುವಷ್ಟರಲ್ಲಿ ಈ ರಿವಿಷನ್ ಪ್ಯಾಟರ್ನ್ ನೀವು ಏನು ಮಾಡಬೇಕು, ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ರಿವಿಷನ್ ಮಾಡುವಾಗ ಸಿಲೆಬಸ್ನ ಬೈಫರ್ಕೇಟ್ ಮಾಡ್ಕೋಬೇಕು, ಪಾರ್ಟ್ ಒನ್, ಪಾರ್ಟ್ ಟು ಮತ್ತು ಪಾರ್ಟ್ ತ್ರೀ ಅಂತ. ಯಾಕಂದರೆ ಒಂದೇ ದಿನ ಅಷ್ಟು ಸಿಲೆಬಸ್ನ ನೀವು ರೆಫರ್ ಮಾಡ್ಲಿಕ್ಕೆ ಆಗಲ್ಲ. ಅಂದರೆ ಒಂದು ದಿನಕ್ಕೆ ಒಂದು ಮೂರಿಂದ ನಾಲ್ಕು ಕಂಟೆಂಟು ಓದ್ಕೊಳ್ಬೇಕು, ರಿವಿಷನ್ ಮಾಡಬೇಕು. ಅಥವಾ ಸೊ ನೆಕ್ಸ್ಟ್ ಡೇಗೆ ಮತ್ತೆ ಒಂದು ತ್ರೀ ಟು ಫೋರ್ ಕಂಟೆಂಟು, ಹೀಗೆ ನಿಮ್ಗೆ ಯಾವ ಟೈಮಲ್ಲಿ ಕಂಫರ್ಟಬಲ್ ಅಂತ ಅನ್ಸುತ್ತೋ ಆ ಒಂದು ಟೈಮ್ ಝೋನನ್ನು ಮೈಂಡಲ್ಲಿ ಸೆಟ್ ಮಾಡಿಕೊಂಡು ಒಂದು ಟೈಮ್ ಟೇಬಲ್ ಹಾಕೊಂಡು ಸೊ ಆ ಒಂದು ವೇನಲ್ಲಿ ನೀವು ಏನು ಮಾಡಬೇಕು, ಅದನ್ನು ಕ್ವಶನ್ ಪೇಪರ್ಸನ್ನು ರಿವಿಷನ್ ಮಾಡ್ತಾ ಹೋಗಬೇಕು.